ಆತ್ಮೀಯ ಸಾರ್ವಜನಿಕರೇ, ಕೃಷಿ ಇಲಾಖೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಯೋಜಿಸುತ್ತಿದ್ದು, ಸಾವಯವ ಮತ್ತು ಸಿರಿಧಾನ್ಯಗಳ ಜೊತೆ ಕೃಷಿ ಪರಿಸರ, ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಹಾಗೂ ಬ್ರ್ಯಾಂಡಿಂಗ್ ಮತ್ತು ಸಾಲ ಸೌಲಭ್ಯ ಪರಿಕಲ್ಪನೆಗಳೊಂದಿಗೆ ರೈತರನ್ನ ಉದ್ಯಮಿಗಳಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಉತ್ಪಾದನೋತ್ತರ ಕೃಷಿ ಎಂಬ ಮುಖ್ಯ ಧ್ಯೇಯದೊಂದಿಗೆ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಆಯೋಜಿಸಿದೆ. ಇದೇ ಫೆಬ್ರವರಿ 6, 7 ಮತ್ತು 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಬನ್ನಿ, ಅನ್ವೇಷಿಸಿ, ಅವಲೋಕಿಸಿ. ಕೃಷಿ ಉತ್ಪನ್ನಗಳ ವೈವಿಧ್ಯಮಯ ಮಳಿಗೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳಿ. ಕೃಷಿ ಉತ್ಪನ್ನಗಳನ್ನು ಬಳಸೋಣ, ರೈತರ ಶ್ರಮವನ್ನು ಶ್ರೀಮಂತಗೊಳಿಸೋಣ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ. Chandana Vahini ಯ ನೆಲ್ಮೆಯ ವೀಕ್ಷಕರೇ, ತಮಗೆಲ್ಲರಿಗೂ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾವಿಲ್ಲಿ ಈ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಿರುವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಉತ್ಪಾದನೋತ್ತರ ಕೃಷಿ ರೈತರ ಸಬಲೀಕರಣ ಅನ್ನುವ ವಿಷಯದ ಬಗ್ಗೆ ನಾವೀಗ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಸ್ಟುಡಿಯೋದಲ್ಲಿ ಇವತ್ತು ಈ ಒಂದು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ಮಾನ್ಯ ಕೃಷಿ ಸಚಿವರು ಎನ್. ಚಲುವರಾಯಸ್ವಾಮಿ ಸಾಹೇಬರು ಅವರು ಆಗಮಿಸಿದ್ದಾರೆ. ಸರ್, ರೈತ ಬಾಂಧವರ ಪರವಾಗಿ ಮತ್ತು Chandana Vahini ಯ ಪರವಾಗಿ ತಮಗೆ ಧನ್ಯವಾದಗಳನ್ನು, ಸ್ವಾಗತವನ್ನು ಕೋರ್ತಾ ಸರ್.
ನಮಸ್ಕಾರ. ನಮಸ್ಕಾರ.
ಸರ್, ಈಗ ರೈತ ಬಾಂಧವರೇ, ಈ ಒಂದು ವಿಷಯ ಏನಿದೆ, ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಉತ್ಪಾದನೋತ್ತರ ಕೃಷಿ, ಈ ಒಂದು ವಿಷಯಕ್ಕೆ ತಮ್ಮ ಒಂದು ಪ್ರಶ್ನೆಗಳು ಸೀಮಿತವಾಗಿರಬೇಕು. ಯಾಕೆ ಅಂತಂದ್ರೆ ಈಗ ಬರುವ ಫೆಬ್ರವರಿ 6, 7 ಮತ್ತು 8ರಂದು ಬೆಂಗಳೂರು ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೆಯಲಿದೆ. ಹಾಗಾಗಿ ಕೇವಲ ಈ ಒಂದು ವಿಷಯಕ್ಕೆ ಮಾತ್ರ ತಮ್ಮ ಪ್ರಶ್ನೆ ಕೇಂದ್ರೀಕೃತವಾಗಿರಬೇಕಂತ ಕೇಳ್ಕೊಳ್ತಾ ಸರ್, ಈಗ ನಮಗೆ ರೈತ ಬಾಂಧವರೇ, ನಮ್ಮ ಮಾನ್ಯ ಕೃಷಿ ಸಚಿವರು ಮೂಲತಃ ಮಂಡ್ಯದ ನಾಗಮಂಗಲ ಕ್ಷೇತ್ರದಿಂದ ಪ್ರತಿನಿಧಿಸುವ ಇವರು 4 ಬಾರಿ ಶಾಸಕರಾಗಿ, ಒಮ್ಮೆ ಸಂಸದರಾಗಿ ಸೇವೆ ಸಲ್ಲಿಸಿದ್ದಾರೆ. ಸ್ವತಃ ರೈತಾಪಿ ಕುಟುಂಬದಿಂದ ಬಂದ ಇವರು ಪ್ರಸ್ತುತ ಕರ್ನಾಟಕ ರಾಜ್ಯದ ಕೃಷಿ ಇಲಾಖೆಯಲ್ಲಿ ಕೃಷಿ ಸಚಿವರಾಗಿ ರಾಜ್ಯದ ರೈತರ ಏಳಿಗೆಗಾಗಿ ಪ್ರತಿನಿತ್ಯ ಗಣನೀಯ ಸೇವೆ ಸಲ್ಲಿಸ್ತಾ ಇದ್ದಾರೆ. ಖುದ್ದು ಅಂದರೆ ಮುದ್ದಾಂ ಕೃಷಿ ಸಚಿವರೇ ರೈತರ ತಾಕುಗಳಿಗೆ ಭೇಟಿ ನೀಡಿ ಅವರ ಒಂದು ಬೆಳೆ ಮಳೆ ಪರಿಸ್ಥಿತಿ ಹೇಗಿದೆ, ಅವರ ಆರ್ಥಿಕ ಪರಿಸ್ಥಿತಿ ಹೇಗಿದೆ, ಅವರ ಒಂದು ಕೃಷಿಯಲ್ಲಿ ಮತ್ತೇನು ಸುಧಾರಿಸಿಕೊಳ್ಳಬಹುದು, ಇದನ್ನ ಸ್ವತಃ ತಾವೇ ಹೊಲಗದ್ದೆಗಳಿಗೆ ಹೋಗಿ ಚರ್ಚೆ ಮಾಡ್ತಾ ಇದ್ದಾರೆ. ಮಾನ್ಯ ಕೃಷಿ ಸಚಿವರು ಈ ಹಿಂದೆ ಸಾರಿಗೆ ಸಚಿವರಾಗಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾಗಿಯೂ ಸಹ ಹಿಂದಿನ ಸರ್ಕಾರಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಬನ್ನಿ ರೈತ ಬಾಂಧವರು, ಇವಾಗ ಕೃಷಿ ಇಲಾಖೆ ವತಿಯಿಂದ ಆಯೋಜಿಸುತ್ತಿರುವ ಅಂತರರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಉತ್ಪಾದನೋತ್ತರ ಕೃಷಿ ರೈತರ ಸಬಲೀಕರಣಕ್ಕೋಸ್ಕರ ಮಾಡ್ತಿರುವಂತಹ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಾವು ಈಗ ಒಂದು ಚರ್ಚೆ ಪ್ರಾರಂಭ ಮಾಡೋಣ. ಸರ್, ಈಗಾಗಲೇ ನಾನು ಹೇಳಿದೆ ಉತ್ಪಾದನೋತ್ತರ ಕೃಷಿ ಅಂತ ಹೇಳಿದೆ ಸರ್ ನಾನು ಇವಾಗ. ಅಂದರೆ ಇಲ್ಲಿವರೆಗೂ ನಾವು ಸಾಕಷ್ಟು ರೈತರಿಗೆ ಉತ್ಪಾದನೆ ಹೆಚ್ಚು ಮಾಡಿ ಹೆಚ್ಚು ಮಾಡಿ ಅಂತ ಹೇಳಿ
ಬೆಳಿಲಿಕ್ಕೆ ಏನು ಬೇಕು, ಇಳುವರಿ ಹೆಚ್ಚಾಗಲಿಕ್ಕೆ ಅಥವಾ ಪ್ರೊಡಕ್ಷನ್ ಇಂಪ್ರೂವ್ ಮಾಡಲಿಕ್ಕೆ ಸಾಕಷ್ಟು ಒತ್ತು ಕೊಟ್ಟಿದ್ದೀವಿ.
ಹೌದು ಮಾಡಿದ್ದೀವಿ. ಆದರೆ ಅವರ ಒಂದು ಆರ್ಥಿಕತೆಯನ್ನು ವೃದ್ಧಿಸ್ಬೇಕು ಸರ್ ನಾವು.
ಸೊ
ಅದ್ರ ಬಗ್ಗೆ ಏನು ಒತ್ತು ನೀಡಲಾಗ್ತಾ ಇದೆ ಸರ್ ಈ ಒಂದು ಮೇಳದಲ್ಲಿ?
ಇವತ್ತು ನೀವು ಹೇಳ್ದಾಗೇ ದಿನೇ ದಿನೇ ನಮ್ಮ ರಾಷ್ಟ್ರದಲ್ಲಾಗಿರ್ಬೋದು, ನಮ್ಮ ರಾಜ್ಯದಲ್ಲಾಗಿರ್ಬೋದು, ಅನೇಕ ಪ್ರಕೃತಿ ಸವಾಲಿದ್ರೂ ಸಹ ರೈತರು ಶ್ರಮದಿಂದ, ರೈತರ ಪ್ರಯತ್ನದಿಂದ ಮತ್ತು ನಮ್ಮ ಯೂನಿವರ್ಸಿಟಿ ಇರ್ಬೋದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೊಡುವಂಥ ಸಪೋರ್ಟು, ಸಹಕಾರ, ಮಾರ್ಗದರ್ಶನ, ಮತ್ತು ಅನೇಕ ಕಾರ್ಯಕ್ರಮಗಳು, ಸಹಾಯಧನಗಳು, ಇನ್ಸುರೆನ್ಸು, ಈ ಥರದ ಅನೇಕ ಒಂದು ಸೌಲಭ್ಯವನ್ನು ಕೊಡೋದ್ರ ಮೂಲಕ ರೈತರು ಒಂದು ಬೆಳೆಯುವ ಒಂದು ಪದಾರ್ಥಗಳನ್ನು ಹೆಚ್ಚು ಬೆಳೆದು ಇವತ್ತು ರಾಷ್ಟ್ರದಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡುವಂಥ ಒಂದು ಲೆವೆಲ್ಗಿದ್ದೀವಿ. ನಾವು ಮೊದಲು ನಾವೇ ಕೊಂಡ್ಕೊಳ್ಳುವಂಥ ಪರಿಸ್ಥಿತಿ ಇತ್ತು, ಇವತ್ತು ನಾವೇ ಬೇರೆ ದೇಶಕ್ಕೆ ಆಹಾರವನ್ನು ಕಳಿಸ್ತಕ್ಕಂಥ ಒಂದು ಮಟ್ಟಕ್ಕೆ ರೈತರು ತಲುಪಿದ್ದಾರೆ. ಇದಕ್ಕೆಲ್ಲ ನಾವು ರೈತರಿಗೆ ನಮ್ಮ ಸರ್ಕಾರದ ಪರವಾಗಿ ನಾವು ಕೃತಜ್ಞತೆ ಹೇಳಬೇಕಾಗತ್ತೆ. ಅವ್ರಿಗೆ ಅಭಿನಂದನೆಯೂ ಹೇಳಬೇಕಾಗತ್ತೆ. ಈಗ ನಾವು ಮಾಡಬೇಕಾಗಿರ್ತಕ್ಕಂಥದ್ದು, ಯಾವಾಗಲೂ ರೈತರಿಗೆ ಒಂದು ಕೊರಗಿದೆ. ಸಮ್ ಟೈಮ್ ಬೆಳೀತಕ್ಕಂಥ ಟೈಮ್ನಲ್ಲಿ ಮಳೆಯ ಅನಾಹುತದಿಂದ ಅಥವಾ ಬೇಸಿಗೆಯ ಅನಾಹುತದಿಂದ ಅಥವಾ ಇನ್ಯಾವುದೋ ಒಂದು ರೋಗ ಬರೋದು ಅಥವಾ ಮಾರ್ಕೆಟ್ನಲ್ಲಿ ಆಗ್ತಕ್ಕಂಥ ವ್ಯತ್ಯಾಸಗಳು, ಇವೆಲ್ಲ ಅವರಿಗೆ ಆದಾಯ ಭಾಳಷ್ಟು ಕಡಿಮೆ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ.
ಹೌದು,
ಇದಕ್ಕೆ ನಾವು ಅವರಿಗೆ ಉತ್ಪಾದನೋತ್ತರ ರೈತ ಅಂತ ಹೇಳಿ, ರೈತರ ಉತ್ಪಾದನೆ ಆದಮೇಲೆ ಅವರ ಒಂದು ಸ್ಟೆಬಿಲಿಟಿ, ಸಬಲೀಕರಣ ಮತ್ತು ಆರ್ಥಿಕ ಸಮತೋಲನ, ಆರ್ಥಿಕ ಹೆಚ್ಚಳ ಮಾಡ್ತಕ್ಕಂಥದ್ದನ್ನು ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ನಾವು ಇಲಾಖೆ ಕಳೆದ 2.5 ವರ್ಷದಲ್ಲಿ ಸಾಕಷ್ಟು ಪ್ರಯತ್ನವನ್ನು ಮಾಡಿದ್ದೀವಿ.
ಆರ್ಥಿಕ
ಅದರಲ್ಲಿ ಸಮಗ್ರ ಕೃಷಿಗೆ ಪ್ರೋಸೆಸ್ ಮಾಡೋದಿರ್ಬೋದು ಮತ್ತು ಕೃಷಿಯನ್ನು ಸಂಸ್ಕರಣೆ ಮಾಡ್ತಕ್ಕಂಥದ್ದು, ಬೆಳೆದ ತಕ್ಷಣವೇ ಜನ ನೇರವಾಗಿ ಮಧ್ಯವರ್ತಿಗಳ ಮೂಲಕ ಮಾರ್ಕೆಟ್ಗೆ ಹೋಗೋ ಬದಲು ಸಂಸ್ಕರಣೆ ಮಾಡಿ, ಮೌಲ್ಯವರ್ಧನೆ ಮಾಡಿ, ಬ್ರ್ಯಾಂಡಿಂಗ್ ಮಾಡಿ ಮಾರ್ಕೆಟಿಗೆ ಹೋದರೆ ಬಹುಶಃ ಅವರಿಗೆ 1 ರಿಂದ 4 ಪಟ್ಟು ಆದಾಯ ಸಿಗುತ್ತೆ.
ಒಳ್ಳೆಯದು.
ಈ ಒಂದು ವಿಚಾರವನ್ನು ನಾವು ಹೆಚ್ಚು ಜನರಿಗೆ ಸ್ವಲ್ಪ ಮನವರಿಕೆ ಮಾಡಿಕೊಡ್ತಕ್ಕಂಥದ್ದು, ಅರಿವು ಮಾಡ್ತಕ್ಕಂಥದ್ದು ನಮ್ಮ ಈ ಒಂದು ಏನು ಅರಮನೆ ಮೈದಾನ ತ್ರಿಪುರವಾಸಿನಿ 6, 7, 8 ನಾವೊಂದು ವಾಣಿಜ್ಯ ಮೇಳವನ್ನು ಈಗಾಗಲೇ 17ರಿಂದ ಮಾಡಿದ್ದೀವಿ.
ತ್ರಿಪುರವಾಸಿ.
ಮಧ್ಯೆ 2-3 ವರ್ಷ ಗ್ಯಾಪ್ ಬಿಟ್ಟರೆ ಈ ಒಂದು 7 ಇದು ಸೇರಿದ್ರೆ 7ನೇ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಗುತ್ತೆ.
7ನೇ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ.
ಈ 7ನೇ ಮೇಳದಲ್ಲಿ ಒಂದು ಸ್ವಲ್ಪ ಕಳೆದ ಎಲ್ಲ ಮೇಳಕ್ಕಿಂತ, ವಾಣಿಜ್ಯ ಮೇಳಕ್ಕಿಂತ ಒಂದು ಸ್ವಲ್ಪ ಡಿಫ್ರೆಂಟಾಗಿರಬೇಕು, ರೈತರಿಗೆ ಅನುಕೂಲ ಆಗಬೇಕು ಮತ್ತು ಯುವ ರೈತರಿಗೆ, ಯುವಕರಿಗೆ ಇವತ್ತು ಎಲ್ಲರೂ ಉದ್ಯೋಗ ಅರಸಿ ಹೊರಗಡೆ ಹೋಗ್ತಾ ಇದ್ದಾರೆ ಮತ್ತು ಎಲ್ಲರೂ ಸಹ ಶಿಕ್ಷಣವನ್ನು ಪಡೆದಿರೋರಿದ್ದಾರೆ.
ಅನುಕೂಲ ಆಗುತ್ತೆ. ಹ್ಞೂ ಹ್ಞೂ ಹೌದು, ವಿಶೇಷವಾಗಿ. ಹ್ಞೂ ಹೌದು ಸರ್. ಹ್ಞೂ
ಸೊ ಕನಿಷ್ಠ PUC SSLCಯಿಂದ ಡಿಗ್ರಿ, ಅದು ಅಗ್ರಿಕಲ್ಚರ್ ಶಿಕ್ಷಣ ಇರ್ಬೋದು ಅಥವಾ ಬೇರೆ ಡಿಗ್ರಿ ಇರ್ಬೋದು, ಪಡೆದಿರ್ತಾರೆ. ಅವ್ರಿಗೂ ಸಹ ಕೃಷಿನಲ್ಲಿ ಏನಾದರೂ ಒಂದು ಸ್ವಲ್ಪ ಆದಾಯವನ್ನು ಕಾಣಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಅವರಿಗೆ ಅರಿವು ಮೂಡಿಸಿದ್ರೆ ಬಹುಶಃ ಉದ್ಯೋಗ ಹುಡುಕೊಂಡು ಹೊರಗಡೆ ಹೋಗೋ ಬದಲು ಅವರೇ ಉದ್ಯಮಿ ಆಗ್ಬೋದು. ಉದ್ಯೋಗವನ್ನು ಬಿಟ್ಟು ಈ ರೀತಿ ನಾವೊಂದು ಮೊನ್ನೆ ಒಂದು ಕಾರ್ಯಕ್ರಮ ನಾವು ಕಳೆದ 21ರಿಂದಿದ್ದು 5 ವರ್ಷದಲ್ಲಿ 5,000 ಸಂಸ್ಕರಣಾ ಘಟಕಗಳಿಗೆ 15 ಲಕ್ಷ ರೂಪಾಯಿ ಸಬ್ಸಿಡಿ ಕೊಟ್ಟಿದ್ದು.
ಹ್ಞೂ
ನಾವು ಇದು ಒಂದೇ ವರ್ಷ ಎಕ್ಸ್ಟೆಂಡ್ ಮಾಡಿ ಒಂದೇ ವರ್ಷದಲ್ಲಿ 9 ಲಕ್ಷ ರಾಜ್ಯ ಸರ್ಕಾರ, 6 ಲಕ್ಷ ಕೇಂದ್ರ ಸರ್ಕಾರದ್ದು, 15 ಲಕ್ಷ ಅವರಿಗೆ ಸಬ್ಸಿಡಿ ಮೂಲಕ 6,000 ಘಟಕಗಳಿಗೆ ಕೊಟ್ಟಿದ್ವಿ ಒಂದೇ ವರ್ಷದಲ್ಲಿ.
ಹ್ಞೂ ಹ್ಞೂ ಹೌದು ಸರ್, ಹೌದು ಸರ್.
ಇದೆಲ್ಲ ಯುವಕರು ಮತ್ತು FAOಗಳಿಗೆ ಸಂಸ್ಕರಣಾ ಘಟಕಗಳನ್ನ ಮಾಡ್ತಕ್ಕಂಥ ಒಂದು ಆಸಕ್ತಿ ಮತ್ತು ಅವರಿಗೆ ಆರ್ಥಿಕವಾಗಿ ಬಲ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಇದೊಂದು ಅನುಕೂಲ ಆಗುತ್ತೆ ಕೊಡ್ತಾನೆ. ಹೌದು ಸರ್,
ಇದೆಲ್ಲ ಸಾಕಷ್ಟು ಅವರಿಗೆ ಅನುಕೂಲ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಈ ಒಂದು ಮೇಳವನ್ನು ಆಯೋಜಿಸ್ತೀವಿ.
ಮೇಳನ ಮಾಡ್ತದೆ ಸರ್. ಈಗ ಕಳೆದ ಮೇಳಗಳಿಗೆ ಹೋಲಿಸಿದರೆ ಸೊ ಈ ಒಂದು ಏನು ಬರುವ ಫೆಬ್ರವರಿ 6, 7 ಮತ್ತು 8ರಂದು ಏನು ನಡೀತಾ ಇದೆ 7ನೇ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಅಂತ ಹೇಳಿದ್ರಿ ತಾವು. ಸೊ ಇದರಲ್ಲಿ ಈ ಒಂದು ಪ್ರಸ್ತುತ ಅಂತಾರಾಷ್ಟ್ರೀಯ ಮೇಳದಲ್ಲಿ ಏನಾದರೂ ವೈಶಿಷ್ಟ್ಯತೆಗಳಿದಾವೆ ಸರ್? ಇದ್ರೆ ಏನೇನಿದಾವೆ ಮತ್ತೆ ಅದರಲ್ಲಿ?
ಅಲ್ಲ, ಇಲ್ಲಿವರೆಗೆ ಏನಾಗ್ತಿತ್ತು, ನಾವು ಸ್ಟಾಲ್ ಹಾಕ್ತಿದ್ದೋ, ಅಲ್ಲಿ ಒಂದಷ್ಟು FAOಗಳು ಬರ್ತಿದ್ರು.
ಹ್ಞೂ
ಸೊ ಒಂದಷ್ಟು ಈ ಬೈ ಪ್ರಾಡಕ್ಟ್ ಮಾಡ್ತಕ್ಕಂಥ ಮಹಿಳಾ ಸಂಘಗಳು, ಸ್ವಸಹಾಯ ಸಂಘಗಳು, ಗುಂಪುಗಳು ಬರ್ತಿದ್ದವು. ಈಗ ನಾವು ಒಂದು ಸ್ವಲ್ಪ ಟೆಕ್ನಾಲಜಿನೂ ಸಹ ಅಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾಯಿದ್ದೀವಿ ಮತ್ತು ತಂತ್ರಜ್ಞಾನವನ್ನು ಉಪಯೋಗಿಸೋದ್ರ ಜೊತೆಗೆ ಸೊ ಪ್ರಸ್ತುತ ನಮಗೇನಾಗುತ್ತೆ, ಸಂಸ್ಕರಣೆ ಮಾಡ್ತಕ್ಕಂಥ ಒಂದು ಯಾವ ರೀತಿ ಸಂಸ್ಕರಣೆ ಅಂದರೆ ಏನು, ಸಂಸ್ಕರಣೆ ಮಾಡೋದ್ರಿಂದ ಏನು ಅವರಿಗೆ ಸೊ ಉಪಯೋಗ ಆಗುತ್ತೆ, ರೈತರಿಗೆ ಏನೆಲ್ಲ ಅನುಕೂಲ ಆಗುತ್ತೆ ಅನ್ನೋದು, ಅದಾದ ನಂತರ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದು, ಅದ್ರ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತಕ್ಕಂಥದ್ದು ಅವರಿಗೆ.
ಹ್ಞೂ ಹೌದು ಸರ್, ಮಾಹಿತಿ.
ಆಮೇಲೆ ಮಾರ್ಕೆಟ್, ಇವತ್ತು ಕಳೆದ ಬಾರಿ ನಾವು 9 ದೇಶಗಳ ಪ್ರತಿನಿಧಿಗಳು ಬಂದಿದ್ದರು, ಸೈನ್ಟಿಸ್ಟ್ಗಳು, ವಿವಿಧ ಸಂವಾದ ನಡೀತಿತ್ತು.
ಹ್ಞೂ
ಸೊ 25 ರಾಜ್ಯದ ಇಂದ ಭಾಗವಹಿಸಿದರು.
ಹ್ಞೂ ಹ್ಞೂ ಹ್ಞೂ
ಈ ಸಲ ಅದಕ್ಕಿಂತ ಹೆಚ್ಚು ಬರ್ತಾರೆ ಅನ್ನೋ ಒಂದು ನಮಗೆ ನಿರೀಕ್ಷೆ ಇಟ್ಕೊಂಡಿದ್ದೀವಿ.
ನಿರೀಕ್ಷೆ.
ಸೊ ಈ ಬ್ರ್ಯಾಂಡಿಂಗ್ ಅನ್ನೋದಿದೆಯಲ್ಲ, ಅದರಲ್ಲೇ ನೀವು ಇವತ್ತು ಟಿವಿನಲ್ಲಿ ನೋಡ್ಬೋದು, ನೀವೆಂತೆಂಥ ಸಣ್ಣ ಸಣ್ಣ
ಹ್ಞೂ
ಜನ ಉಪಯೋಗಿಸುವಂಥ ಪದಾರ್ಥಗಳು, ಬಟ್ಟೆಗಳಿರ್ಬೋದು, ಕಾಸ್ಮೆಟಿಕ್ಸ್ ಇರ್ಬೋದು, ಇವೆಲ್ಲ ಬ್ರ್ಯಾಂಡಿಂಗ್ ಮಾಡೇ ಮಾಡೇ ಒಳ್ಳೆ ದುಡ್ಡನ್ನು ಸಂಪಾದನೆ ಮಾಡ್ತಾರೆ.
ಹ್ಞೂ ಹೌದು ಸರ್.
ನಮ್ಮ ರೈತರು ಇಷ್ಟು ಕಷ್ಟಪಟ್ಟು ಪ್ರತಿಯೊಬ್ಬರಿಗೂ ಆಹಾರ ಇಲ್ದಲೇ ಬದುಕೋಕ್ಕೆ ಆಗಲ್ಲ.
ಹೌದು ಸರ್.
ಬೆಳಗ್ಗೆ ಎದ್ದರೆ ಕಾಫಿ ಕುಡಿಯೋದ್ರಿಂದ ರಾತ್ರಿ ಮಲಗಿ ಒಂದು ಏನಾದ್ರು ಊಟ ಮಾಡಿ ಮಲಗಬೇಕು ಅಂತಂದರೆ ದಿನನಿತ್ಯ 3 ಟೈಮು, 4 ಟೈಮ್, 5 ಟೈಮು ಆಹಾರನೇ ಉಪಯೋಗಿಸ್ಬೇಕಾಗತ್ತೆ.
ಏನಾದರೂ. ಹೌದು ಸರ್.
ಅಂಥ ಒಂದು ಮೌಲ್ಯವಾದಂಥ ಪದಾರ್ಥಗಳನ್ನ ನಾವು ಬ್ರ್ಯಾಂಡ್ ಮಾಡ್ದಲೇ ನಾವು ನೇರವಾಗಿ ಬೆಳೆದ ತಕ್ಷಣವೇ ಕೊಡೋದು.
ಹ್ಞೂ ಹ್ಞೂ
ಆಮೇಲೆ ಮಧ್ಯವರ್ತಿಗಳು, ಬಿಸ್ನೆಸ್ ಮ್ಯಾನ್ಗಳು ಅದಕ್ಕೆ ಬ್ರ್ಯಾಂಡ್ ಮಾಡಿ ಅದಕ್ಕೆ 1ರಷ್ಟು 4ರಷ್ಟು ಬಡ್ಕೋತಾರಲ್ಲ.
ಹ್ಞೂ
ಸೊ ಅದ್ರ ಬದಲು ನಮ್ಮ ರೈತರಿಗೆ ಯಾಕೆ ಆಗಬೇಕು ಅದನ್ನು? ಸೊ ರೈತ ಉದ್ಯಮಿ ಮಾಡ್ತಕ್ಕಂಥದ್ದು.
ಮಾಡಬೇಕು.
ಅದಕ್ಕೋಸ್ಕರ ಈ ಎಲ್ಲ ಸಂಸ್ಕರಣೆ, ಮೌಲ್ಯವರ್ಧನೆ ಮತ್ತು ಏನು
ಮಾರುಕಟ್ಟೆ.
ಮಾರುಕಟ್ಟೆಗೆ ಮಾಡ್ತೀವೋ ಆ ಕೆಲಸನ ನಮ್ಮ ರೈತರೇ ಮಾಡಬೇಕು, ಯುವಕರೇ ಮಾಡಬೇಕು, ಮಧ್ಯವರ್ತಿಗಳು ಮಾಡೋದು ಬೇಡ.
ಹ್ಞೂ ಹೌದು ಸರ್. ಹೌದು, ಮಾಡೋದು ಬೇಡ
ಆವಾಗ ಇವರು ಆ ಒಂದು ಉದ್ಯಮಿಗಳಾಗಿ ಪರಿವರ್ತನೆ ಆಗ್ತಾರೆ, ಅವ್ರಿಗೆ
ಅಂತಂದರೆ ತಾವು ಹೇಳ್ತಿರೋದು ರೈತ ಹೊಲದಿಂದ ನೇರವಾಗಿ ಉದ್ಯಮಿ ಆಗೋದ್ರ ಬಗ್ಗೆ ಏನೇನು ಬೇಕು ಆ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಶ್ರಮಿಸ್ತಾ ಇದೆ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ.
ಉದ್ಯಮಿ ಆಗಬೇಕು ಅಂತ. ಅದನ್ನು ಅವ್ರಿಗೆ ನಾವು ಪೂರ್ಣ ಪ್ರಮಾಣದಲ್ಲಿ ಬೆಂಬಲ ಮತ್ತು ಆತ್ಮವಿಶ್ವಾಸ ಮತ್ತು ನೀವೇ ಮಾಡ್ಬೋದು, ಯಾರೋ ಒಬ್ಬ ಬಿಸ್ನೆಸ್ ಮ್ಯಾನ್ ಮಾಡೋ ಬದಲು ನೀವೇ ರೈತರೇ, ರೈತರ ಮಕ್ಕಳೇ,
ಹ್ಞೂ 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 ಹ್ಞೂ
ಈಗ ಓದಿರಲೇಬೇಕು ಅಂತಲ್ಲ.
ಸರ್, ಒಂದು ಕರೆ ಬರ್ತಾದೆ, ಕರೆ ಸ್ವೀಕರಿಸಿ ಮತ್ತೆ ನಮ್ಮ ಚರ್ಚೆಯನ್ನು ಮುಂದುವರ್ಸೋಣ ಸರ್.
ಓಕೆ ಓಕೆ ಓಕೆ
ನಾವು ಸತ್ಯನಾರಾಯಣನವರು ಯಾದಗಿರಿಯಿಂದ ಕರೆ ಮಾಡ್ತಾ ಇದ್ದಾರೆ. ಹಲೋ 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 ಸತ್ಯನಾರಾಯಣ ಅವರೇ, ಹಲೋ. ತಾಂತ್ರಿಕ ದೋಷ ಇರ್ಬೇಕು ಸರ್.
ಅಂತ
ಹಾಂ ಸರ್, ಹಾಂ ಸರ್, ಹಾಂ ಸರ್,
ಈ ರೈತರಿಗೆ ಸೊ ನಮಗೀಗ ಅವ್ರಿಗೆ ನಾವು ಹೇಳೋದೊಂದು ಕಡೆ ಪ್ರಾಕ್ಟಿಕಲ್ಲಾಗಿ ಅವ್ರಿಗೆ ಅನುಭವ ಆಗಬೇಕು.
ಹೌದು ಸರ್,
ನಾವು ಈ ವಾಣಿಜ್ಯ ಮೇಳದಿಂದ ಏನಾಗುತ್ತೆ ಅಂದರೆ ಅವ್ರು ಅಲ್ಲೇ ನೋಡ್ಬೋದು ಯಾವ ರೀತಿ ಸಂಸ್ಕರಣೆಯನ್ನು ಮಾಡ್ತಾರೆ, ಮೌಲ್ಯವರ್ಧನೆ ಆ ಥರ ಮಾಡ್ತಾರೆ, ಮಾರ್ಕೆಟಿಂಗು. ಇವತ್ತು ಲಾಸ್ಟ್ ಟೈಮ್ 180 ಕೋಟಿ ವಹಿವಾಟ ಕನೆಕ್ಟ್ ಆಗಿದ್ರು, ವಹಿವಾಟಾಗಿತ್ತು.
ವಹಿವಾಟಾಗಿದೆ.
ಬೇರೆ ದೇಶದ ಮತ್ತು ಬೇರೆ ರಾಜ್ಯಗಳಿಗೆ ಇಲ್ಲಿ ನಮ್ಮ ಘಟಕಗಳು ಸೊ ಅವ್ರಿಗೆ ಮಾರುಕಟ್ಟೆಗೆ ಕನೆಕ್ಟ್ ಆಗಿದ್ರು. ಸೊ ಆ ಥರ ಆದಾಗ ಅವ್ರಿಗೆ ಧೈರ್ಯ ಬರುತ್ತೆ.
ಅಂದರೆ ಗ್ರಾಹಕರು, ಮಾರುಕಟ್ಟೆ, ಪಾಲುದಾರರು ಇವರೆಲ್ಲರ ಒಂದು ಸಂಪರ್ಕವನ್ನು ಕಲ್ಪಿಸ್ತಾ ಇದ್ದಾರೆ ಸರ್.
ಸೊ ಗ್ರಾಹಕ ಇದು ಸಂಪರ್ಕವನ್ನು ಕಲ್ಪಿಸ್ತೀವಿ. ಅವಾಗ ಅವರು ನಿರಂತರವಾಗಿ ಮುಂದೆ ಸಂಪರ್ಕ ಬಂದ್ಬಿಡುತ್ತೆ.
ಹೌದು ಹೌದು
ನಾವು ಇದೊಂದು ವೇದಿಕೆ, ಈ ವೇದಿಕೆ ಆದಮೇಲೆ ಯಾವುದೋ ಮಂಡ್ಯ ಅಥವಾ ಮಂಗಳೂರು ಅಥವಾ ಗುಲ್ಬರ್ಗ, ಬೆಳಗಾಂ ಅಲ್ಲಿಯ ಸೊ ಗ್ರಾಹಕರು ಒಂದು ಯಾವುದೋ ಒಂದು ಹೊರರಾಷ್ಟ್ರದ ಅಥವಾ ಹೊರ ರಾಜ್ಯದ ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಕನೆಕ್ಟ್ ಸಿಕ್ಕಿದ್ರೆ ಅವನು ಏನು ಮುಂದೆ ಅವನಿಗೆ ಬೇಕಾಗ್ತಕ್ಕಂಥ ಎಲ್ಲ ಇದನ್ನು ಇಲ್ಲಿಂದ ತಗೊಳಕ್ಕೆ ಪ್ರಯತ್ನ ಮಾಡ್ತಾನೆ.
ಹೌದು ಸರ್. ತಗೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ.
ಅವಾಗ ಇವ್ರಿಗೆ ಇನ್ನೂ ಉತ್ಪಾದನೆ ಮತ್ತು ಅವ್ರ ಮೌಲ್ಯವರ್ಧನೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಹೆಚ್ಚಿರುತ್ತೆ.
ಹ್ಞೂ
ಅದರಿಂದ
ಸರ್, ಈಗ ಈ ಒಂದು ಅಂತಾರಾಷ್ಟ್ರೀಯ ಮೇಳದಲ್ಲಿ ಯಾವ್ಯಾವ ಪ್ರಮುಖ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ ಸರ್?
ಸರ್, ಸಾಕಷ್ಟು ನಾವು ಹೊಸ ಕಾರ್ಯಕ್ರಮ ಮಾಡ್ತಕ್ಕಂಥ ಜೊತೆಗೆ ಅಂತಾರಾಷ್ಟ್ರೀಯ ವಾಣಿಜ್ಯ ಸಮ್ಮೇಳನ ಜೊತೆಗೆ ರೈತರ ಕಾರ್ಯಾಗಾರ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಡಿಸ್ಕಷನ್ ಇರ್ತವೆ, ಟೇಬಲ್ ಡಿಸ್ಕಷನ್ ಇರ್ತವೆ.
ಹೌದು ಸರ್. ಹ್ಞೂ ಹ್ಞೂ
ಸೊ ನಾವು ನಮ್ಮ ದೇಶದ ಒಳಗಡೆ ಬರ್ತಕ್ಕಂಥ ಸೈನ್ಸಿಸ್ಟ್ಗಳಿರ್ಬೋದು, ಸೊ ಪ್ರಗತಿಪರ ರೈತರಾಗಿರ್ಬೋದು, ಅವರೆಲ್ಲರನ್ನೂ ಕೂರಿಸಿ ಸೊ ಯಾರಿಗೆ ಅವಶ್ಯಕತೆ ಇದೆಯೋ ಅವ್ರಿಗೆಲ್ರಿಗೂ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ರೈತರೇ, ಪ್ರಗತಿಪರ ರೈತರಾಗಿರ್ಬೋದು, ಸಂವಾದ. ಹ್ಞೂ
ಉತ್ಪಾದಕರ ಜೊತೆ ಮಾರಾಟಗಾರರ ಮಾತುಕತೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಯಾರು ನಮ್ಮಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಮಾರಾಟಗಾರರು ಬರ್ತಾರಲ್ಲ, ಅವ್ರ ಜೊತೆ ಮಾತುಕತೆ ಮಾಡ್ತಕ್ಕಂಥದ್ದು, ನೇರ ಸಂಪರ್ಕ ಮಾಡ್ತಕ್ಕಂಥದ್ದು ಮಾಡ್ತೀವಿ.
ನೇರ ಸಂಪರ್ಕ ಕಲ್ಪಿಸೋದು. ಹೌದು. ಹ್ಞೂ
ಅದಕ್ಕೆ ಆಹಾರ ಮಳಿಗೆಗಳಿರ್ತವೆ, ಅದರಲ್ಲಿ ಬೈ ಪ್ರಾಡಕ್ಟ್, ಸೊ ಏನು ರಾಗಿ ಅಥವಾ ಮೇಜು ಈ ಥರದ್ದೆಲ್ಲ ಬಂದ ಮೌಲ್ಯವರ್ಧಿತ ಸಂಸ್ಕರಣೆ ಮಾಡ್ತಕ್ಕಂಥದ್ದಕ್ಕೆ ಹೆಚ್ಚು ಅವರಿಗೆ ಅವಕಾಶಗಳು ಕೊಡ್ತೀವಿ.
ಹ್ಞೂ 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 ಅದರ ಮೌಲ್ಯವರ್ಧಿತ ಆಹಾರ ಉತ್ಪನ್ನಗಳು. ಹ್ಞೂ ಹ್ಞೂ
ಗ್ರಾಹಕರ ಸಂಪರ್ಕ, ಸೊ ಆ ಒಂದು ವೇದಿಕೆಯಲ್ಲಿ ಒಬ್ರಿಗೊಬ್ಬರು ಗ್ರಾಹಕರಿಗೂ ಮಾರಾಟಗಾರರಿಗೂ ಸೊ ಮೌಲ್ಯವರ್ಧನೆ ಮಾಡ್ತಕ್ಕಂಥವ್ರಿಗೂ ಸಂಪರ್ಕ ಸಿಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಇವೆಲ್ಲ ಜೊತೆಗೆ ಮಧ್ಯ ಮಧ್ಯದಲ್ಲಿ ಜನರಿಗೂ ಸಹ ದೂರದಿಂದ ಬಂದಿರ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಏರ್ಪಡಿಸಿರ್ತೀವಿ, ಮನೋರಂಜನಾ ಕಾರ್ಯಕ್ರಮ ಮಾಡ್ತೀವಿ.
ಹ್ಞೂ ಮನರಂಜನೆ ಪ್ರಮುಖವಾಗಿದೆ ಅದರಲ್ಲಿ.
ಈ ರೀತಿ ಅನೇಕ ಬಟ್ಟು ಟೆಕ್ನಾಲಜಿನೂ ಇಲ್ಲಿ ನಾವು ಅವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಹ್ಞೂ ಹೌದು ಸರ್. ಹ್ಞೂ ಹ್ಞೂ
ಟೆಕ್ನಾಲಜಿ ಯಂತ್ರೋಪಕರಣದ ವಿಚಾರವನ್ನು ಸಹ ಅವರಿಗೆ ಸಾಕಷ್ಟು ವಿಚಾರ ಕೊಡ್ತೀವಿ.
ಹೌದು ಸರ್. ವಿನೂತನ ತಂತ್ರಜ್ಞಾನಗಳೇನಿದೆ ಬೇಕಾಗುತ್ತೆ.
ಆಮೇಲೆ ಇವನ್ ಬೇಸಿಕಲಿ ಸಾಯಲ್ ಏನು, ಯಾವ ಥರ ಯಾವ ಸಾಯಲಲ್ಲಿ ಯಾವ ತಳಿಯನ್ನು ಹಾಕ್ಬೋದು, ಯಾವ ತಳಿಯನ್ನು ರೋಗ ನಿರೋಧಕಗಳಿಗೆ ಈಗ ಹೊಸ ತಳಿಗಳು ಯಾವ ಥರ ಇಂಟ್ರೊಡ್ಯೂಸ್ ಆಗ್ತಾಯಿದೆ, ನೀವೆಲ್ಲೆಲ್ಲಿ ಹೊಸ ತಳಿಗಳನ್ನ ನೀವು ತಿಳ್ಕೊಳತಕ್ಕಂಥದ್ದಕ್ಕೆ ಅವಕಾಶಗಳಿದೆ.
ಹ್ಞೂ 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 ಹ್ಞೂ
ಸೊ ಈ ಥರದ ಯೂನಿವರ್ಸಿಟಿಗೆ ಯಾವ ರೀತಿ ನೀವು ಅಪ್ರೋಚ್ ಮಾಡಬೇಕು. ಕೆಲವರೆಲ್ಲ ಯೂನಿವರ್ಸಿಟಿಯ ಎಲ್ರಿಗಿಂತ ಬುದ್ಧಿವಂತರಾಗೋರು ರೈತರು, ಮತ್ತು ಕೆಲವರು ಮುಗ್ಧರು ಇದ್ದಾರೆ, ಇನ್ನೂ ಯೂನಿವರ್ಸಿಟಿ ಅಂದರೆ ಏನೂ ಗೊತ್ತಿಲ್ಲ, ಅಥವಾ ಇಲಾಖೆ ಅಂದರೆ ಗೊತ್ತಿಲ್ಲ, ಇಲಾಖೆಯಲ್ಲಿ ಸಿರೋ ಸೌಲಭ್ಯದ ಬಗ್ಗೆ ಗಮನ ಹರಿಸಲ್ಲ, ಈ ಥರ ಎಲ್ಲ ಇದ್ದಾರೆ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಪೂರ್ತಿ ಮಾಹಿತಿ ಸಂಪೂರ್ಣವಾದಂಥ ರೀತಿ ನಾವು ಇವತ್ತು ಸೊ ಉತ್ಪಾದನೆ ಆ ಥರ ಅಂತ ಅಂದಾಕ್ಷಣಕ್ಕೆ ನಾವು ಬರೀ ಬ್ರ್ಯಾಂಡಿಂಗೇ ಹೋಗ್ಬಿಡಲ್ಲ.
ಹ್ಞೂ ಹೌದು ಸರ್.
ಸೊ ನಾವೇನಿದೆ ಈ ಮೇಳದಲ್ಲಿ ಬೇಸಿಕ್ ನೀಡ್ಸ್ ಏನಿದೆ ಅದನ್ನೂ ಸಹ ರೈತರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಒಂದು ಜಾಹೀರಾತು ಇದೆ, ಆ ಒಂದು ಜಾಹೀರಾತನ್ನು ವೀಕ್ಷಿಸಿ ಮತ್ತೆ ಚರ್ಚೆ ಮುಂದುವರ್ಸೋಣ ಸರ್ ನಾವು.
ಅದೇನು ಇವತ್ತು
ಆತ್ಮೀಯ ಸಾರ್ವಜನಿಕರೇ, ಕೃಷಿ ಇಲಾಖೆಯು ಪ್ರತಿ ವರ್ಷದಂತೆ ಈ ವರ್ಷವೂ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಆಯೋಜಿಸುತ್ತಿದ್ದು, ಸಾವಯವ ಮತ್ತು ಸಿರಿಧಾನ್ಯಗಳ ಜೊತೆ ಕೃಷಿ ಪರಿಸರ, ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಹಾಗೂ ಬ್ರ್ಯಾಂಡಿಂಗ್ ಮತ್ತು ಸಾಲ ಸೌಲಭ್ಯ ಪರಿಕಲ್ಪನೆಗಳೊಂದಿಗೆ ರೈತರನ್ನ ಉದ್ಯಮಿಗಳಾಗಿ ಪರಿವರ್ತಿಸುವ ನಿಟ್ಟಿನಲ್ಲಿ ಉತ್ಪಾದನೋತ್ತರ ಕೃಷಿ ಎಂಬ ಮುಖ್ಯ ಧ್ಯೇಯದೊಂದಿಗೆ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಆಯೋಜಿಸಿದೆ. ಇದೇ ಫೆಬ್ರವರಿ 6, 7 ಮತ್ತು 8ರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಬನ್ನಿ, ಅನ್ವೇಷಿಸಿ, ಅವಲೋಕಿಸಿ. ಕೃಷಿ ಉತ್ಪನ್ನಗಳ ವೈವಿಧ್ಯಮಯ ಮಳಿಗೆಗಳಲ್ಲಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವು ಪಾಲ್ಗೊಳ್ಳಿ. ಕೃಷಿ ಉತ್ಪನ್ನಗಳನ್ನು ಬಳಸೋಣ, ರೈತರ ಶ್ರಮವನ್ನು ಶ್ರೀಮಂತಗೊಳಿಸೋಣ. ಇದು ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಪ್ರಕಟಣೆ.
ರೈತ ಬಂಧುವರೇ, ಮತ್ತೊಮ್ಮೆ ತಮಗೆ ಕೃಷಿ ಇಲಾಖೆಯ ಪ್ರಾಯೋಜಿತ ರೈತ ಮಿತ್ರ ನೇರ ಫೋನ್ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಇವತ್ತು ನಾವಿಲ್ಲಿ ಕೃಷಿ ಇಲಾಖೆ ಆಯೋಜಿಸುತ್ತಿರುವ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಉತ್ಪಾದನೋತ್ತರ ಕೃಷಿ ರೈತರ ಸಬಲೀಕರಣ ಈ ಒಂದು ವಿಷಯವನ್ನು ಇಲ್ಲಿ ಚರ್ಚೆ ಮಾಡ್ತಿದ್ವಿ. ಈ ಒಂದು ವಿಷಯವನ್ನು ಚರ್ಚೆ ಮಾಡೋದಕ್ಕೆ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಕೃಷಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಸಾಹೇಬರು ವೇದಿಕೆ ನಮ್ಮ ಈ ಒಂದು ಸ್ಟುಡಿಯೋದಲ್ಲಿದ್ದಾರೆ. ಈಗ ನಾವು ಇಷ್ಟೊತ್ತು ಆ ಒಂದು ವಾಣಿಜ್ಯ ಮೇಳದ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ ಸರ್. ಈಗ ಮುಂದುವರೆಸಿದ್ದೇ ಆಗಿದ್ರೆ, ಸೊ ಈ ಒಂದು ವಾಣಿಜ್ಯ ಮೇಳದಲ್ಲಿ ಪ್ರತಿ ವರ್ಷ ಕೆಲವೊಂದು ಪೂರ್ವಭಾವಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತೀರ ಸರ್ ತಾವು. ಸೊ ಈ ವರ್ಷ ಯಾವ ಯಾವ ಪೂರ್ವಭಾವಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಾ?
ಹೌದು, ನಮ್ಮಲ್ಲಿ ಕ್ರಿಸ್ತು ಜಯಂತಿ ಅಂತೇಳಿ ಒಂದು ಯೂನಿವರ್ಸಿಟಿ ಇದೆ.
ಹೌದು ಸರ್.
ಸೊ ಅಲ್ಲಿ ಒಂದು 3 ದಿನದ ಕಾರ್ಯಕ್ರಮ ಮಾಡಿ ಅಲ್ಲೆಲ್ಲ ಮಕ್ಕಳು ಪೂರ್ತಿ ಇನ್ವಾಲ್ವ್ಮೆಂಟ್ ತೋರಿಸಿ ಅಲ್ಲಿ ಈ ನಾವು ಮಿಲೆಟ್ ಸಂಬಂಧಪಟ್ಟಂತೆ ಸಾವಯವ ರೀತಿಯಲ್ಲಿ ಬೆಳೀತಕ್ಕಂಥ ಪದಾರ್ಥಗಳನ್ನು ಮತ್ತು ಅಲ್ಲಿ ಪ್ರಿಪೇರ್ ಮಾಡ್ತಕ್ಕಂಥದ್ದು ಇದೆಲ್ಲ ಅಲ್ಲಿ ಮಾಡಿ ಅಲ್ಲಿಂದನೂ ಸಹ ನಾವು ಒಂದು ಪ್ರೀ ಪ್ರೋಗ್ರಾಮ್ ಮಾಡಿದ್ದೀವಿ.
ಹ್ಮ್ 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 ಹೌದು ಸರ್.
ಅದಾದಮೇಲೆ ಮೊನ್ನೆ ಫೆಬ್ರವರಿ 1 ಸೊ ನಾನು ಭಾಗವಹಿಸಿದ್ದೆ.
ಹ್ಮ್ ಹ್ಮ್
ಸೊ ಅಗ್ರಿ ವಾಕ್ ಅಂತೇಳಿ ಕೃಷಿ ನಡಿಗೆ ಸೊ ಸಾಕಷ್ಟು 1,000ಕ್ಕೂ ಹೆಚ್ಚು ಯುವಕರು ಭಾಗವಹಿಸಿದರು, ಹಿರಿಯರು ಇದ್ದರು.
ಕೃಷಿ ನಡಿಗೆ ನೋಡಿ, ಪತ್ರಿಕೆ ನೋಡಿದ್ವಿ ಸರ್. ಹ್ಮ್ ಹ್ಮ್
ಸೊ ನಾನು ನಮ್ಮ ಇಲಾಖೆ ಎಲ್ಲ ಅಧಿಕಾರಿಗಳು ಭಾಗವಹಿಸಿ ಭಾಳ ಯಶಸ್ವಿ ಕಾರ್ಯಕ್ರಮ ಆಯಿತು. ಅದಲ್ಲದೆ ಬೇರೆ ಬೇರೆ ಥರದ ಇಡೀ ರಾಜ್ಯ ಎಲ್ಲ ಜಿಲ್ಲೆನಲ್ಲೂ ಸಹ ಈ ಕೃಷಿಗೆ ಸಂಬಂಧಪಟ್ಟಂಥದ್ದು, ಕೃಷಿ ವಾಣಿಜ್ಯ ಮೇಳಕ್ಕೆ ಸಂಬಂಧಪಟ್ಟದ್ದು, ಸೊ ಎಲ್ಲ ಇದನ್ನು ನಾವು ಕೃಷಿ ಮೇಳವನ್ನು ಮಾಡಿ ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅದರ ಜೊತೆಗೆ ಈ ಟೈಮ್ನಲ್ಲೇ ಕೃಷಿ ಪಂಡಿತ್ತು ಮತ್ತು ಕೃಷಿ ಪ್ರಶಸ್ತಿನೂ ಸಹ ನಾವು ಕೊಡ್ತಾಯಿದ್ದೀವಿ.
ಹ್ಮ್ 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 ಹ್ಮ್
ಎಲ್ಲ ಜಿಲ್ಲೆಯಿಂದ ಆಯ್ಕೆ ಆಗಿರ್ತಕ್ಕಂಥವ್ರಿಗೆ 100ಕ್ಕೂ ಹೆಚ್ಚು ಜನಕ್ಕೆ ಕೃಷಿ ಪಂಡಿತು ಮತ್ತು ಕೃಷಿ ಪ್ರಶಸ್ತಿ ಎರಡನ್ನೂ ಸಹ ನಾವು ಮುಖ್ಯಮಂತ್ರಿಯವ್ರ ಕೈಲಿ ಮೊದಲನೇ 6ನೇ ತಾರೀಕು ನಾವು 11 ಗಂಟೆಗೆ ತ್ರಿಪುರವಾಸಿನಿ ಸೊ ಪ್ರಶಸ್ತಿಯನ್ನು, ಪಂಡಿತ್ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ.
ಹೌದು ಸರ್. ಹ್ಮ್ ಹ್ಮ್ ಹೌದು. ಅಂದರೆ ಕೃಷಿ ಕ್ಷೇತ್ರದಲ್ಲಿ ವಿಶೇಷ ಸಾಧನೆ ಮಾಡಿದ ರೈತರನ್ನು ಗುರುತಿಸಿ ಇಲ್ಲಿ 100ಕ್ಕಿಂತ ಹೆಚ್ಚು ಜನ ರೈತರನ್ನ ಪ್ರಶಸ್ತಿ ನೀಡಿದೆ.
ವಿಶೇಷ ಜನಕ್ಕೆ ಪ್ರಶಸ್ತಿ ಕೊಡ್ತಾಯಿದ್ದೀವಿ.
ಬಹಳ ಒಳ್ಳೆಯ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ ಸರ್.
ಸೊ ಹಾಗಾಗಿ ಸಾಕಷ್ಟು ಈ ಕಾರ್ಯಕ್ರಮದಲ್ಲಿ ನಾವು ಸೊ ಪೂರ್ವಭಾವಿ ಸಭೆನ ಮಾಡಿದ್ದೀವಿ.
ನಡೆಸಿದ್ದೀರಾ.
ಸೊ ಮತ್ತು ಹಾಗೆ ಈಗ ದೂರದರ್ಶನದಲ್ಲಿ ಮಾಡ್ತಾಯಿದ್ದೀವಿ. ಮೊನ್ನೆ ಇನ್ನೊಂದು ಇದರಲ್ಲಿ Doordarshan ಜೊತೆಗೆ ಆಕಾಶವಾಣಿನಲ್ಲಿ ಕಾರ್ಯಕ್ರಮ ಮಾಡಿದ್ದು.
ಆಕಾಶವಾಣಿ ಕೊಟ್ಟಿದ್ದೀರಾ ಸರ್.
ಸೊ ಹಾಗೆ ಎಲ್ಲ ಸಾಕಷ್ಟು ಪಾಪ ಎಲೆಕ್ಟ್ರಾನಿಕ್ ಮೀಡಿಯಾದವರು ಸಹ ಸಪೋರ್ಟ್ ಮಾಡ್ತಾಯಿದ್ದಾರೆ.
ಮಾಡ್ತಾರೆ ಸರ್.
ಸೊ ಇದೆಲ್ಲ ಸಾಕಷ್ಟು ಮಾಡ್ತಾಯಿದ್ದೀವಿ.
ಹಾಗೆಯೇ ಈಗ ಒಂದು ಸಂಸ್ಕರಣೆ ಮೌಲ್ಯವರ್ಧನೆಗೆ ಹೇಳ್ತಾ ಇದ್ರಿ ತಾವು, ಅಂದರೆ ಈಗ ಅವ್ರ ಜೊತೆ ನೇರ ಸಂಪರ್ಕ, ಸಂವಾದ ಇವೆಲ್ಲ ಅಂತ ಹೇಳ್ತಾ ಇದ್ರಿ. ಈ ಒಂದು ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾರುಕಟ್ಟೆ ಸಂಬಂಧ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಸರ್ ಇದರಲ್ಲಿ?
ಇದರಲ್ಲಿ ಭಾಳ ಪ್ರಮುಖವಾದಂಥ ವಾಲ್ಮಾರ್ಟು, IDC, ಈ ಬಿಗ್ ಬಾಸ್ಕೆಟು, ಸೊ ಜೊತೆಗೆ ಫ್ಲಿಪ್ ಮಾರ್ಕೆಟ್, ಫ್ಲಿಕ್ ಹಾರ್ಟು, ಅಮೆಜಾನು, ರಿಲಯನ್ಸ್ ಇತ್ಯಾದಿ ಅನೇಕ ಇವರು ಸಹ ಬರ್ತಾ ಇದ್ದಾರೆ.
ಫ್ಲಿಪ್ಕಾರ್ಟ್. ಹ್ಞೂ ಹ್ಞೂ
ಮತ್ತು CFTRI Mysuru,
ಹ್ಞೂ ಹ್ಞೂ ಹ್ಞೂ
NIPTEAM, IIHR, IIMR ಮತ್ತು NRC ಅಶ್ವ ಇತ್ಯಾದಿ ಸಂಸ್ಥೆಗಳು ಸಹ ಇಲ್ಲಿ ಭಾಗವಹಿಸ್ತಾ ಇದ್ದಾವೆ.
ಹ್ಞೂ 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 ಹ್ಞೂ
ತೋಟಗಾರಿಕೆ ವಿಶ್ವವಿದ್ಯಾನಿಲಯ ಮತ್ತು ಆಹಾರ ಸಂಸ್ಕರಣಾ ತಂತ್ರಜ್ಞಾನಗಳ ಸಹಿತ ಪ್ರದರ್ಶನ ಮಾಡ್ತಕ್ಕಂಥದ್ದು, ಕೃಷಿ ಜೊತೆಗೆ ಹಾರ್ಟಿಕಲ್ಚರ್ ಇದನ್ನು ಸಂಸ್ಕರಣೆ ತಕ್ಕ ಪರಿಚಯಿಸ್ತಕ್ಕಂಥ ಕೆಲಸವನ್ನು ನಾವು ಇಲ್ಲಿ ಮಾಡ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಹಾಗಾಗಿ ಸಾಕಷ್ಟು ಇದರಲ್ಲಿ ರೈತರಿಗೆ ಬಟ್ ಎಲ್ಲ ಬೇಸಿಕ್ ನೀಡ್ಸಿಂದ ಹಿಡಿದು ಇವತ್ತಿನ ಆಧುನಿಕವಾದಂಥ ಕೃಷಿ ಮತ್ತು ಸಮಗ್ರ ಕೃಷಿಗೆ ಎಲ್ಲ ವಿಚಾರನೂ ತಿಳ್ಕೊಳ್ಳಿಕ್ಕೂ ಅವಕಾಶಗಳಿದೆ ರೈತರಿಗೆ.
ಹ್ಞೂ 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 ಹ್ಞೂ
ಸಾಕಷ್ಟು 3 ದಿವಸದಲ್ಲಿ ಸೊ 300ಕ್ಕೂ ಹೆಚ್ಚು ಮಳಿಗೆಗಳು ಇಲ್ಲಿ ಆಲ್ರೆಡಿ ಸೊ ಹೆಚ್ಚಿದ್ದು, ಈ ವಾರನೂ 300ಕ್ಕೂ ಹೆಚ್ಚು ಮಳಿಗೆಗಳು ಆಲ್ರೆಡಿ ರಿಜಿಸ್ಟರ್ ಆಗಿದ್ದಾವೆ.
ಹ್ಞೂ ಹ್ಞೂ ಇದಿದೆ ಸರ್. ಅಂದರೆ ಕಳೆದ ವರ್ಷನೂ ನಾವು ನೋಡಿದ್ವಿ ಸರ್, ಅಂತಂದರೆ ಒಂದು 300ಕ್ಕೂ ಹೆಚ್ಚು ಮಳಿಗೆಗಳು ಇದ್ವು. ಸೊ ಈ ಬಾರಿನೂ ಅದೇ ಥರ ಆಗಿದೆ.
ಸೊ ಹಾಗಾಗಿ ಮತ್ತು ಒಳ್ಳೆಯ ಕಾರ್ಯಕ್ರಮ, ರೈತರಿಗೆ ಇದೊಂದು ತುಂಬ ಉಪಾಯ ಆಗುತ್ತೆ ಅಂತ ಹೇಳಿ ನನಗೆ ಭರವಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ.
ಹ್ಞೂ ಸರ್, ನಾವು ಇನ್ನೊಂದು ಪತ್ರಿಕೆ ಎಲ್ಲೋ ನೋಡಿದ್ವಿ ಸರ್, ಅಂದರೆ ಅಂತಾರಾಷ್ಟ್ರೀಯ ಒಂದು ಸಮ್ಮೇಳನನೂ ನಡೆಸ್ತಾ ಇದ್ದೀರಾ ಅಂತ ಕೇಳ್ಪಟ್ವಿ ಇದರಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ. ಅಂದರೆ ಪತ್ರಿಕೆಯಲ್ಲಿ ನೋಡಿದ್ವಿ ನಾವು, 4 ಮತ್ತು 5ನೇ ತಾರೀಕಿಗೆ ಅಂತಾರಾಷ್ಟ್ರೀಯ ಸಮ್ಮೇಳನ ನಡೀತಾ ಇದೆ ಅಂತ ಹೇಳಿ ಕೇಳ್ಪಟ್ವಿ. ಇದು ಸಲುವಾಗಿ
ನಾಳೆ ಇದಕ್ಕೋಸ್ಕರ ನಮ್ಮ
ಹ್ಞೂ
ಸಮೃದ್ಧಿ ಹಾಲ್ ಅಂತ ನಮ್ಮ ಕೃಷಿ ಇಲಾಖೆಯಲ್ಲಿ ಆಯುಕ್ತರ ಕಚೇರಿ ಹತ್ರ ಒಂದು ಮಾರ್ನಿಂಗ್ ಅದೊಂದು ಅಂತಾರಾಷ್ಟ್ರೀಯ ಇದನ್ನು ಸಮ್ಮೇಳನ ಮಾಡ್ತಾಯಿದ್ದೀವಿ ನಾವು.
ಕೃಷಿ ಇಲಾಖೆ ಹ್ಞೂ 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 ಸಮ್ಮೇಳನ ನಡೀತಾ ಇದೆ. ಸೊ ಅದರಲ್ಲಿ ಹೊರದೇಶದಿಂದ
ಸೊ ಹೊರದೇಶದಿಂದ ಕೆಲವರು ಬರ್ತಾಯಿದ್ದಾರೆ ಅಲ್ಲಿ.
ಹ್ಞೂ ಹ್ಞೂ
ಸೊ ಮ್ಯೂಚುವಲ್ ಡಿಸ್ಕಷನ್ನು, ಸೊ ಈ ಮೇಳದ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಮತ್ತು ಹಂಚ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಹ್ಞೂ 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 ಹ್ಞೂ
ನಾಳೆ ಸಾಯಂಕಾಲ ಒಂದು ಪತ್ರಿಕಾಗೋಷ್ಠಿನೂ ಇಟ್ಕೊಂಡಿದ್ದೀನಿ ನಾನು.
ಹೌದು ಸರ್. ಹಾಂ, ಅದೆಲ್ಲಿ ಆಯೋಜಿಸಲಾಗಿದೆ ಸರ್ ಅದು?
ಸೊ ನಾಳೆ 3:30ಗೆ ಇದರಲ್ಲಿ ಸ್ಯಾಂಗ್ರಿಲಾ ಹೋಟ್ಲಲ್ಲಿ ಪತ್ರಿಕಾಗೋಷ್ಠಿನೂ ಇಟ್ಕೊಂಡಿದ್ದೀವಿ.
ಶಾಂಗ್ರಿಲಾ. ಹ್ಞೂ ಹ್ಞೂ ಹ್ಞೂ
ಇಷ್ಟು ಕಾರ್ಯಕ್ರಮಗಳು ಭಾಳ ಸೊ ಇದಾಗಿ ಮಾಡ್ತಾಯಿದ್ದೀವಿ, ಒಟ್ಟಾರೆ ನಡೀತಾ ಇದೆ.
ಇದೆ, ಎಲ್ಲ ಕಾರ್ಯಕ್ರಮಗಳು ಒಟ್ಟಾರೆ ನಡೀತಾ ಇದೆ. ಸೊ ಈಗ ಕೆಪೆಕ್ ಸಂಸ್ಥೆ ಅಂತ ಕೇಳ್ಪಟ್ಟಿದ್ದೀವಿ ಸರ್ ನಾವು, ಈಗ ಮೌಲ್ಯವರ್ಧನೆ ಸಂಸ್ಕರಣೆ ಬಗ್ಗೆ. ಇದು ರೈತರಿಗೆ ಯಾವ ರೀತಿ ಒಂದು ಪ್ರೋತ್ಸಾಹ ಅಥವಾ ಸಹಾಯ ಧನ ನೀಡಲಾಗ್ತಾ ಇದೆ ಇಲ್ಲಿಂದ?
ಸೊ ಈ ವರ್ಷ ನಾವು ಭಾಳಷ್ಟು ಆ ಕೆಫೆಕ್ ಸಂಸ್ಥೆ ಮೂಲಕ ತುಂಬ ಜನ ರೈತರಿಗೆ ಇವತ್ತೇನಾಗುತ್ತೆ, ನಾವು ಇಂಡಸ್ಟ್ರಿಯಲ್ ಬರಬೇಕು, ಉದ್ಯೋಗ ಸಿಗಬೇಕು ರೈತರಿಗೆ ಅಂತೇಳಿ ಸಾಕಷ್ಟು ಏನೇ ನಾವು ಪ್ರಯತ್ನ ಮಾಡಿದ್ರೂ ಒಂದು ಕಂಪ್ನಿನಲ್ಲಿ 500-1000 ಉದ್ಯೋಗ ಕೊಡೋದಕ್ಕೆ ಭಾಳ ಸುಸ್ತು.
ಹ್ಞೂ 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 ಹೌದು ಸರ್,
ಅಲ್ಲಿ ಅವ್ರು ಕ್ವಾಲಿಫೈ ನೋಡ್ತಾರೆ, ಅವ್ರು ಎಲಿಜಿಬಲ್ ಇದ್ದಾರಾ ನೋಡ್ತಾರೆ, ಆ ಕಂಪ್ನಿಗೆ ಬೇಕಾಗ್ತದೆ ಅಂತ ನೋಡ್ತಾರೆ.
ಹೌದು ಹೌದು. ಹ್ಞೂ ಹ್ಞೂ
ಬಟ್ ನಮ್ಮ ಈ ಕೃಷಿಗೆ ಸಂಬಂಧಪಟ್ಟಂಗೆ ನಮಗೆ ಯಾವ ಕ್ವಾಲಿಫಿಕೇಷನು PUC ಮಾಡಿದ್ರಿಗೂ ಕೊಡ್ಬೋದು, ಡಿಗ್ರಿ ಮಾಡಿದ್ರಿಗೂ ಕೊಡ್ಬೋದು, ಮಾಸ್ಟರ್ ಡಿಗ್ರಿ ಮಾಡಿದ್ರು.
ಹೌದು ಸರ್. ಹ್ಞೂ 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 ಹ್ಞೂ
ಈ ಕೆಫೆಕ್ ಇದೆಯಲ್ಲ, ಇದೊಂದು ಸಣ್ಣ ಸಂಸ್ಥೆ ಆದ್ರೂ ಹೆಚ್ಚು ಕಡಿಮೆ ಬಹುತೇಕ ಈ ಒಂದು ವರ್ಷದಲ್ಲಿ ನಾವು 5,000ಕ್ಕಿಂತ ಹೆಚ್ಚು ಕಡಿಮೆ 6,000ದಷ್ಟು ನಾವು ಅವರಿಗೆ ಸಹಾಯಧನವನ್ನು 15 ಲಕ್ಷದಲ್ಲಿ 9 ಲಕ್ಷ, ವಿಶೇಷವಾಗಿ ಕಳೆದ ಬಜೆಟಲ್ಲಿ ನಮ್ಮ ಮುಖ್ಯಮಂತ್ರಿಗಳು 206 ಕೋಟಿಯನ್ನು ನಮ್ಮಲ್ಲಿ ಮಾಡಿದರು.
ಹ್ಞೂ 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 ಓಕೆ.
9 ಲಕ್ಷ ನಮ್ಮ ರಾಜ್ಯದಿಂದ ಕೊಡ್ತೀವಿ, 6 ಲಕ್ಷ ಕೇಂದ್ರ ಸರ್ಕಾರದಿಂದ, 5 ಲಕ್ಷ 15 ಲಕ್ಷ ಒಂದು ಸಂಸ್ಕರಣಾ ಘಟಕಗಳಿಗೆ 6,000ದವರೆಗೂ ನಾವು ಕೊಟ್ಟಿದ್ದೀವಿ.
ಹ್ಞೂ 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 ಕೊಡ್ತೀವಿ ಅಂತಂದರೆ.
ಇದೊಂದು ವರ್ಷ ಒಂದು ಸಿಂಪಲಾಗಿ 10 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಡ್ಬೋದು ಅವರು.
ಹೌದು
5 ಜನಕ್ಕೆ ಕೊಟ್ರು 30,000 ಆಯಿತು.
ಹೌದು ಸರ್. ಅಂದರೆ ಇದರಲ್ಲಿ ಯಾರಾದ್ರೂ ಉದ್ಯಮಿಗಳಾಗಿ ಅದನ್ನು ಒಂದು ಸವಲತ್ತನ್ನು
ಯಾರ ಉದ್ಯಮಿಗಳಾಗ್ಬೋದು, ಯಾರು ಯಾರು ಯಾರ ಯಾರ ಯಾರು ಬೇಕಾದ್ರೂ ಮಾಡ್ಬೋದು ಇದಕ್ಕೆ.
ತಗೊಳ್ಬೋದು ಸರ್. ಈಗ ಈ ಒಂದು ಇದರಲ್ಲಿ ದೇಸಿ ತಳಿಗಳ ಸಂರಕ್ಷಣೆ ಅನ್ನೋದು ಒಂದಿದೆ ಸರ್.
ಹೌದು, ನಮಗೆ ದೇಶಿ ತಳಿಗಳು ಸಹ ಅಷ್ಟೇ ಮುಖ್ಯ. ಅದನ್ನು ನಾವು ಹೆಚ್ಚು ಪ್ರೋತ್ಸಾಹ ಮಾಡಬೇಕು, ಪೋಷಣೆ ಮಾಡಬೇಕು.
ಹ್ಞೂ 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 ಹ್ಞೂ
ನಾವು ಎಲ್ಲ ಯೂನಿವರ್ಸಿಟಿನಲ್ಲಿರ್ಬೋದು, ಈಗ ನಮ್ಮ ಮಂಡ್ಯದಲ್ಲಿ, ಮಂಗಳೂರಲ್ಲಿ, ಕೆಲವು ಕಡೆ ಎಲ್ಲ ನಮ್ಮ ರೈತರೇ ಹಳೆಯ ತಳಿಗಳನ್ನ 1,000, 2,000, 3,000 ತಳಿಗಳನ್ನ ಅವ್ರು ಶೇಖರಣೆ ಮಾಡಿಟ್ಟಿರ್ತಕ್ಕಂಥದ್ದು ನೋಡಿದ್ದೀವಿ.
ಹ್ಞೂ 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 ಹ್ಞೂ
ಸೊ ನಾವು ಅಲ್ಲಿ ನಮ್ಮ ಮಳವಳ್ಳಿನಲ್ಲಿ ಒಬ್ಬರು ನಮ್ಮ ಮುಸ್ಲಿಂ ರೈತರು, ಸೊ ಗನೀಮ್ ಅಂತ, ಅವ್ರು ನನಗೆ ಆಶ್ಚರ್ಯ ಆಗುತ್ತೆ.
ಕೇಳಿಬಿಟ್ರಿ ಸರ್, ಮೊಹಮ್ಮದ್ ಗನಿ ಖಾನ್ ಅಂತ ಒಬ್ಬರು ಮಾತಾಡಿದ್ದಾರೆ ಅದ್ರ ಬಗ್ಗೆ.
ಅವ್ರು ಪೂರ್ತಿ ಇಡೀ ಕುಟುಂಬ 50 ಜನ ಎಲ್ಲ ವ್ಯವಸಾಯ, ಅವರು ಬೇರೆ ಕಸಬೆ ಗೊತ್ತಿಲ್ಲ ಅವ್ರಿಗೆ, ವ್ಯವಸಾಯ.
ಹ್ಞೂ ಹೌದು.
ಸಾವಿರಾರು ತಳಿಗಳನ್ನ ಶೇಖರಣೆ ಮಾಡಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ಥರದ್ದೆಲ್ಲ ನಾವು ಇಲ್ಲಿ ಪ್ರದರ್ಶಿಸ್ತೀವಿ. ಮತ್ತು ಹೆಚ್ಚು ನಮ್ಮ ಇಲಾಖೆ ಮತ್ತು ಯೂನಿವರ್ಸಿಟಿಗೆ ನಾವು ಡೈರೆಕ್ಷನ್ನೇ ಕೊಟ್ಟಿದ್ದೀವಿ ಸರ್ಕಾರದಿಂದ, ದೇಶಿ ತಳಿಗಳನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದು ಭಾಳ ಜವಾಬ್ದಾರಿ ಅಂತೇಳಿ ರೈತರಿಗೆ ಅನುಕೂಲ
ಹ್ಞೂ ಹ್ಞೂ ಸಂರಕ್ಷಣೆ ಮಾಡಬೇಕು ಅಂದರೆ ಮುಂದಿನ ದಿನಗಳಲ್ಲಿ ಅದು ರೈತರಿಗೆ ಅದನ್ನು ಬಳಕೆ ಮಾಡ್ಬೋದು. ಆ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಶ್ರಮಿಸ್ತಾ ಇದೆ ಸರ್.
ಆ ನಿಟ್ಟಿನಲ್ಲಿ ಇದು ಮಾಡಿ.
ಬಹಳಷ್ಟು ಮಾಹಿತಿ ನೀಡಿದರೆ ಇಲ್ಲಿವರೆಗೆ. ರೈತ ಬಾಂಧವರೇ, ಕೃಷಿ ಇಲಾಖೆ ವತಿಯಿಂದ ಆಯೋಜಿಸಲಾಗ್ತಿರುವಂತಹ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ 2026 ಉತ್ಪಾದನೋತ್ತರ ಕೃಷಿ ರೈತರ ಸಬಲೀಕರಣ ಅಂತಂದರೆ ರೈತ ಹೊಲದಿಂದ ಉದ್ಯಮದತ್ತ ಹೋಗೋದಕ್ಕೆ ಏನೇನು ಒಂದು ಏನು ಹಂತ ಹಂತವಾಗಿ ಏನೇನು ಮಾಡಬೇಕಾಗುತ್ತೆ ಅನ್ನೋದಕ್ಕೆ ಒಂದು ವಿಶೇಷವಾದಂತಹ ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಬರುವ ಫೆಬ್ರವರಿ 6, 7 ಮತ್ತು 8ರಂದು ಬೆಂಗಳೂರು ಅರಮನೆ ಮೈದಾನದ ತ್ರಿಪುರವಾಸನೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇಷ್ಟೊತ್ತು ನಾವು ಉತ್ಪಾದನೆ ಮಾಡಿದ್ದೀವಿ, ಆದರೆ ಅದು ಆರ್ಥಿಕವಾಗಿ ನಾವು ಸಬಲೀಕರಣರಾಗಬೇಕಲ್ವಾ? ಸೊ ಇದಕ್ಕೋಸ್ಕರ ತಾವು ರಾಜ್ಯವ್ಯಾಪಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರೈತರು ಇದರಲ್ಲಿ ಪಾಲ್ಗೊಂಡು ಸಾಕಷ್ಟು ಜ್ಞಾನಾರ್ಜನೆ ಪಡ್ಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತಾ ಸರ್, ಇಷ್ಟೊತ್ತು ಈ ಒಂದು ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳದ ಬಗ್ಗೆ ಮಾಹಿತಿ ನೀಡಿದ ತಮಗೆ ರಾಜ್ಯದ ರೈತ ಬಾಂಧವರ ಪರವಾಗಿ ಮತ್ತು Chandana ವಾಹಿನಿಯ ಪರವಾಗಿ ಧನ್ಯವಾದಗಳು ಸಲ್ಲಿಸ್ತೇನೆ ಸರ್. ನಮಸ್ತೆ.
ನಮಸ್ಕಾರ. ಬಟ್ 6, 7, 8 ದಯಮಾಡಿ ಇದರ ಉಪಯೋಗ ಪಡ್ಕೋಬೇಕು. 18 ಜನಕ್ಕೆ ಪಂಡಿತ್ ಪ್ರಶಸ್ತಿ ಕೊಡ್ತೀವಿ, ಕೃಷಿ ಪ್ರಶಸ್ತಿ 104 ಜನಕ್ಕೆ. ಇದೊಂದು ದೊಡ್ಡ ಪ್ರೋಗ್ರಾಮು. ಇದರ ಎಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದಂಥ, ಇಲ್ಲಿವರೆಗೆ ನಾವು ಚರ್ಚೆ ಮಾಡಿದಂಥ ಎಲ್ಲ ವಿಚಾರಗಳಲ್ಲಿ ನಿಮಗೆ ಅನುಕೂಲ ಆಗುತ್ತೆ. ದಯಮಾಡಿ ತಾವೆಲ್ಲರೂ 6, 7, 8 ತ್ರಿಪುರವಾಸಿನಿ ಅರಮನೆ ಮೈದಾನಕ್ಕೆ ಬಂದು ಭಾಗವಹಿಸಿ ವಿಚಾರವನ್ನು ತಿಳ್ಕೊಳ್ಳಿ. Thank you.
ಧನ್ಯವಾದಗಳು.
ಅನ್ನದಾತ ಸುಖಿ ಭವ ಎಂಬುದು ನಮ್ಮ ಸಂಸ್ಕೃತಿ. ನೇಗಿಲ ಯೋಗಿ, ದೇಶದ ಬೆನ್ನೆಲುಬು ಈ ಅನ್ನದಾತನನ್ನು ನಾವು ಸದಾ ಸ್ಮರಿಸೋಣ. ಆತನ ಕೈಯಿಂದ ಬೆಳೆದಂತಹ ದವಸ ಧಾನ್ಯಗಳನ್ನು ನಾವು ಗೌರವದಿಂದ ಸ್ವೀಕರಿಸೋಣ. ಕರ್ನಾಟಕ ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳು ಕರ್ನಾಟಕದ ದ್ವಿದಳ ಧಾನ್ಯಗಳ ಕಣಜವೆಂದೇ ಸುಪ್ರಸಿದ್ಧವಾಗಿವೆ. ಕಲಬುರಗಿಯ ಭೀಮಾ ತೊಗರಿ ಬೇಳೆಗೆ ಭೌಗೋಳಿಕ ಸೂಚ್ಯಂಕ ಅಂದ್ರೆ GI tag ಮಾನ್ಯತೆ ದೊರೆತಿದೆ. ಭೀಮಾ ನದಿಯ ಫಲವತ್ತಾದ ಮಣ್ಣು ಈ ತೊಗರಿಗೆ ವಿಶಿಷ್ಟ ರುಚಿ, ಉತ್ತಮ ಪೌಷ್ಟಿಕಾಂಶ ಮತ್ತು ಶೀಘ್ರವಾಗಿ ಬೇಯುವಂತಹ ಗುಣವನ್ನು ನೀಡಿದೆ. ಇದು ಕೇವಲ ತೊಗರಿ ಬೇಳೆ ಅಷ್ಟೇ ಅಲ್ಲ, ನಮ್ಮ ಕರ್ನಾಟಕದ ಹೆಮ್ಮೆ ಕೂಡ ಹೌದು. ಕರ್ನಾಟಕ ಸರ್ಕಾರವು ಈ ತೊಗರಿಯನ್ನ ಭೀಮಾ ಪಲ್ಸಸ್ ಎಂಬ ಬ್ರ್ಯಾಂಡಿನೊಂದಿಗೆ ಜನಸಾಮಾನ್ಯರಿಗೆ ಒದಗಿಸ್ತಾ ಇದೆ. ನಮ್ಮ ನಾಡಿನ ಬ್ರ್ಯಾಂಡ್ಗಳನ್ನ ಪ್ರೀತಿಸೋಣ, ಬೆಂಬಲಿಸೋಣ ಮತ್ತು ಬೆಳೆಸೋಣ. ಭೀಮಾ ಪಲ್ಸಸ್ ತೊಗರಿಯನ್ನ bhimapulses.com website ಅಥವಾ ಅಮೆಜಾನ್ ಮೂಲಕವೂ ಸಹ ಖರೀದಿಸಬಹುದಾಗಿದೆ.